Hi friends, welcome to Mom's Magic Lifestyle. ನನ್ನ ಮತ್ತೊಂದು ಹೊಸದೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮತ್ತು ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಮತ್ತು ಇವತ್ತಿನ ಈ ಒಂದು ವಿಡಿಯೋನ ಬೆಳಗ್ಗೆ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಈ ಒಂದು ರಂಗೋಲಿಯನ್ನು ಹಾಕಿದ್ವಿ. ಇನ್ನು ನನ್ನ ಮಾರ್ನಿಂಗ್ ಬೆಳಗ್ಗೆ ನನ್ನ ಸ್ನಾನದ ನಂತರವೇ ಎಲ್ಲ ಕೆಲಸಗಳನ್ನು ನಾನು ಸ್ಟಾರ್ಟ್ ಮಾಡೋದು. ಹಾಗಾಗಿ ಪ್ರತಿನಿತ್ಯ ನನ್ನ ರೂಟೀನ್ ಇದೇ ರೀತಿಯಾಗಿ ಇರುತ್ತೆ. ದೇವರಿಗೆ ದೀಪವನ್ನು ಹಚ್ಚಿಬಿಟ್ಟು ಧೂಪವನ್ನು ಹಚ್ಚಿ ನಂತರದ ನನ್ನ ಒಂದು ಕೆಲಸ ರೂಟೀನ್ ಡೈಲಿ ರೂಟೀನ್ ಸ್ಟಾರ್ಟ್ ಆಗುತ್ತಾ ಹೋಗುತ್ತೆ. ಇದೇ ರೀತಿಯಾಗಿ ಆ್ಯಸ್ ಯೂಶುವಲ್ ಇರುತ್ತೆ. ಇನ್ನು ನನ್ನ ಚಿಕ್ಕ ಮಗ ಬೆಳಗ್ಗೆನೆ ಬೇಗ ಇದ್ದಿದ್ದ, ಸ್ವಲ್ಪ ಅವನಿಗೆ ಶೀತ ಸ್ವಲ್ಪ ಜ್ವರ ಬಂದಿತ್ತು. ಹಾಗಾಗಿ ನಾನು ಸ್ವೆಟರನ್ನು ಹಾಕಿದ್ದೆ. ಸ್ವಲ್ಪ ಯಾವುದಾದ್ರೂ ಬುಕ್ಸ್ಗಳಿದ್ರೆ ಅವ್ರ ಅಣ್ಣನ ನೋಡ್ಬಿಟ್ಟು ಕಲ್ತಿದ್ದಾನೆ, ಬುಕ್ಸ್ಗಳು ಹಿಡ್ಕೊಂಡು ಓದೋದು ಅದೇ ರೀತಿ ಮಾಡ್ತಾ ಇರ್ತಾನೆ. ಸೊ ಮಾರ್ನಿಂಗ್ ಮಸಾಲ ಟೀ ಕುಡಿಯೋಣ ಅಂತ ಅನ್ನಿಸ್ತು ಯಾಕೋ ಇವತ್ತು. ಹಾಗಾಗಿ ಮಸಾಲ ಟೀ ಅಂತಂದರೆ ನಾನು ಸಾಮಾನ್ಯವಾಗಿ ಸಾಮಾನ್ಯವಾಗಿ ನಾವು ಟೀಗೆ ರೆಡ್ ಲೇಬಲನ್ನು ಬಳಸ್ತೀವಿ. ಅದರಲ್ಲಿ ಮಸಾಲ ರೆಡ್ ಲೇಬಲ್ ಬರುತ್ತಲ್ಲ, ಅದು ಚೆನ್ನಾಗಿರುತ್ತೆ. ಕೆಲವೊಂದ್ಸಲ ಅದು ಇಲ್ಲ ಖಾಲಿಯಾಗಿದೆ ಅಂತಂದಾಗ ನಾನು ಸಾಮಾನ್ಯವಾಗಿ ಏನು ಮಾಡ್ತೀನಿ ಅಂದರೆ ಈ ಟೀಗೆ ಏಲಕ್ಕಿಯನ್ನು ಹಾಕ್ತೀನಿ. ಸ್ವಲ್ಪ ಏಲಕ್ಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಕೆಲವೊಬ್ಬರು ಸ್ವಲ್ಪ ಲವಂಗಗಳನ್ನು ಹಾಕ್ತಾರೆ, ಆದರೆ ನನಗೆ ಲವಂಗಕ್ಕಿಂತ ಏಲಕ್ಕಿ ಹಾಕಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಸ್ವಲ್ಪ ಶುಂಠಿ ಹಾಕೋದ್ರಿಂದ ಮಸಾಲೆ ಟೀ ತುಂಬಾ ಸೂಪರಾಗಿ ಬರುತ್ತೆ. ಬೆಳಗ್ಗೆ ಟೈಮಲ್ಲಿ ಈ ಟೀ ಕುಡಿದ್ರೆ ಏನೋ ಒಂಥರ ಫ್ರೆಶ್ ಅನ್ಸುತ್ತೆ, ತುಂಬಾ ಚೆನ್ನಾಗಿ ಎನರ್ಜಿ ಕೊಡುತ್ತೆ ಈ ಒಂದು ಟೀ. ತುಂಬ ಚೆನ್ನಾಗಿದೆ. ಸಿಂಪಲ್ಲಾಗಿ ನಿಮ್ಗೆ ಏನು ಮಾಡೋಕ್ಕಾಗಲಿಲ್ಲ ಅಂದರೆ ಬರೀ ಏಲಕ್ಕಿ ಹಾಕಿದರೆ ಸಾಕು, ತುಂಬಾ ಚೆನ್ನಾಗಿ ಸ್ಮೆಲ್ ಬರುತ್ತೆ ಮತ್ತು ತುಂಬಾ ಟೇಸ್ಟ್ ಆಗುತ್ತೆ ಟೀ ಕೂಡ. ನಂತರ ಇನ್ನು ಬೆಳಗ್ಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಟಿಫನ್ಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಸೊ ಟಿಫನ್ಗೆ ಸಿಂಪಲ್ಲಾಗಿ ಏನಾದರೂ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ಇನ್ನು ನನ್ನ ದೊಡ್ಡ ಮಗನ ಟಿಫನ್ ಬಾಕ್ಸ್ಗೆ ಪಲಾವ್ ಮಾಡಿದ್ದೆ, ಅವನೊಬ್ಬನಿಗೆ ಅಷ್ಟೇ ಮಾಡಿದ್ದೆ. ಹಾಗಾಗಿ ಅವನು ಉಪ್ಪಿಟ್ಟು ತಿಂದ್ಬಿಟ್ಟು ಮಧ್ಯಾಹ್ನ ಟಿಫನ್ ಬಾಕ್ಸ್ಗೆ ಪಲಾವನ್ನು ತಗೊಂಡ್ಬಿಟ್ಟು ಹೋದ. ಇನ್ನು ನಂತರ ನಾನು ಮಧ್ಯಾಹ್ನ ಟಿಫನ್ ಎಲ್ಲ ಆದಮೇಲೆ ಒಂದ್ಸಲ ಹಾಗೆ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊತೀನಿ. ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ ಟಿಫನನ್ನು ಮಾಡಿಕೊಂಡು. ಸೊ ಮಧ್ಯಾಹ್ನಕ್ಕೆ ಅಡುಗೆಗೆ ನಾನು ತಿಳಿ ಸಾಂಬಾರು ಮತ್ತು bendekaipalya ಮಾಡೋಣ ಅಂಥೇಳಿ, ಬೆಂಡೆಕಾಯಿ ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು. ಸೊ ಹಾಗಾಗಿ bendekaipalya ಮಾಡೋಣ ಅಂಥೇಳಿ ಇವತ್ತಿನ ದಿನ ನಾನು ನಿಮಗೆ ಯಾವ ರೀತಿಯಾಗಿ ನಾನು ಆ್ಯಸ್ ಯೂಶುವಲ್ ಆಗಿ bendekaipalya ಮಾಡೋದು ಅಂತ ತೋರಿಸ್ತೀನಿ. ಕೆಲವೊಂದು ಸಲ ನಾನು ಈ ಬೆಂಡೆಕಾಯಿ ಪಲ್ಯಕ್ಕೆ ಮಸಾಲ ಹಾಕ್ತೀನಿ, ಮಸ ಮಸಾಲ ಹಾಕ್ತೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಹಾಕ್ತೀನಿ. ಅದು ಒಂಥರ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಏನಾದರೂ ರೊಟ್ಟಿ ಗಿಟ್ಟಿ ಇತ್ತು ಅಂತಂದರೆ, ಚಪಾತಿ ಇತ್ತು ಅಂದರೆ ಅದು ಕೂಡ ಟೇಸ್ಟ್ ಅದು ಅದು ಕೂಡ ಟೇಸ್ಟ್ ಆಗುತ್ತೆ. ಇಲ್ಲ ಅನ್ನ ಸಾಂಬಾರಿಗೆ ಸೈಡ್ ಡಿಶ್ ಆಗಿ ಬೇಕು ಅಂತಂದರೆ ನಾವು ಈ ರೀತಿಯಾಗಿ ಬರೀ ಒಗ್ಗರಣೆ ಹಾಕ್ಬಿಟ್ಟು ಮಾಡ್ಬೋದು. ತುಂಬ ಸಿಂಪಲ್ಲಾಗಿ ಮತ್ತು ಬೇಗನೆ ಆಗುತ್ತೆ. ಇನ್ನು ನನ್ನ ಚಿಕ್ಕ ಮಗನ ಕತೆ ಕೇಳಲೇಬೇಡ್ರಿ, ಯಾವಾಗಲೂ ಅಡುಗೆ ಮನೆಯಲ್ಲೇ ಇರ್ತಾನೆ, ನನ್ನ ಜೊತೆಗೆ ಇರ್ತಾನೆ. ಕೆಲವೊಂದು ಸಲ ಒಂದೊಂದು ಸಲ ಒಂದೊಂದು ರೀತಿಯಾಗಿ ಪಲ್ಯಗಳನ್ನು ಟ್ರೈ ಮಾಡ್ತಾ ಇರ್ತೀನಿ. ಇನ್ನು ಒಂದೊಂದು ಸಲ ಏನು ಮಾಡೋದಕ್ಕಾಗಲಿಲ್ಲ ಅಂದರೆ ಬೆಂಡೆ ಫ್ರೈ ಮಾಡ್ಬೋದು, ಅದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಅದನ್ನು ತೋರಿಸ್ತೀನಿ. ಬೆಂಡೆ ಫ್ರೈ ಅಂತಂದರೆ ಅದಕ್ಕೆ ಏನು ಬೇಡ, ಹೆಚ್ಚು ಕಡಿಮೆ ಸ್ವಲ್ಪ ಉಪ್ಪು ಖಾರ ಹಾಕಿಬಿಟ್ಟು ಹಾಗೆ ಫ್ರೈ ಮಾಡಿದ್ರೆ ಸಾಕು, ತುಂಬಾ ಟೇಸ್ಟ್ ಆಗುತ್ತೆ ಅದು. ಅದು ರೈಸ್ಗೆ ಮಾತ್ರ ಸೈಡ್ ಡಿಶ್ ಆಗಿ ತುಂಬಾ ಟೇಸ್ಟ್ ಆಗುತ್ತೆ.
ಇನ್ನು ನಾನು ಇದನ್ನ ಸಂಜೆಗೆ ಏನಾದರೂ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಪಲ್ಯವನ್ನು ಮಾಡ್ತಾ ಇದ್ದೆ, ಬೆಂಡೆಕಾಯಿ ಪಲ್ಯನ. ಇದು ಕೂಡ ಚೆನ್ನಾಗಿರುತ್ತೆ, ತುಂಬ ಫಾಸ್ಟಾಗಿ ಮಾಡ್ಬೋದು. ಇನ್ನು ಅಡುಗೆ ಎಲ್ಲ ಮಾಡಿದ ಮೇಲೆ ತುಂಬಾ ಪಾತ್ರೆಗಳು ಮಿಕ್ಕಿದ್ವು, ತುಂಬ ಪಾತ್ರೆಯನ್ನು ಎಲ್ಲ ತೊಳೆಯೋದಿತ್ತು. ಸೊ ಹಾಗಾಗಿ ಪಾತ್ರೆಗಳನ್ನು ಕೂಡ ತೊಳ್ಕೊಂಡೆ. ಇದು ತೊಳ್ಕೊಂಡಾದ್ಮೇಲೆ ಅಡುಗೆ ಮನೆ ಏನೋ ಒಂಥರ ಕ್ಲೀನ್ ಅನಿಸ್ತು. ಯಾಕಂತಂದರೆ ಪ್ರತಿ ಸಲ ಬೆಳಗ್ಗೆ ತಿಂಡಿ ಆದಮೇಲೆ ಒಂದ್ಸಲ ಅಡುಗೆ ಮನೆ ಕ್ಲೀನ್ ಮಾಡೋದು, ಮಧ್ಯಾಹ್ನ ಅಡುಗೆ ಮಾಡಿದ ಮೇಲೆ ಮತ್ತೆ ಕ್ಲೀನ್ ಮಾಡೋದು. ಕ್ಲೀನ್ ಮಾಡಲಿಲ್ಲ ಅಂದರೆ ನಿಜವಾಗ್ಲೂ ಅಡುಗೆ ಮನೆ ನೋಡೋದಕ್ಕೆ ಆಗಲ್ಲ, ಎಲ್ಲ ಗಲೀಜಾಗ್ಬಿಟ್ಟಿರುತ್ತೆ. ಅದರಲ್ಲೂ ಈ ಗ್ಯಾಸ್ ಸ್ಟವ್ ಹೇಗೆ ಅಂತಂದರೆ ಅದ್ರ ಮೇಲೆ ಟಫ್ ಆ್ಯಂಡ್ ಗ್ಲಾಸ್ ಇರೋದ್ರಿಂದ ಏನಾದ್ರು ಸಾಂಬಾರು ಅಥವಾ ಪಲ್ಯ ಏನಾದರೂ ಬಿತ್ತು ಅಂದರೆ ಅದು ಒಂಥರ ಕಲೆ ಕಲೆ ಆಗತ್ತೆ, ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕೆ ನಾನು ಆವಾಗಿಂದ ಆವಾಗಲೇ ಕ್ಲೀನ್ ಮಾಡಿಬಿಟ್ಟು ಇಟ್ಕೊತಾ ಇರ್ತೀನಿ. ಮತ್ತು ಇನ್ನು ಈ ಕ್ಲೀನ್ ಮಾಡಿದ ಮೇಲೆ ಅಡುಗೆ ಮನೆ ನೋಡೋದಕ್ಕೆ ಒಂಥರ ಚಂದ, ಆಮೇಲೆ ನಮಗೆ ಒಂಥರ ಸಮಾಧಾನ ಅನಿಸುತ್ತೆ. ಇಲ್ಲ ಅಂತಂದರೆ ಆ ಅಡುಗೆ ಮನೆಯಲ್ಲಿ ಯಾವಾಗ ಇದು ಪೂರ್ತಿ ಕ್ಲೀನ್ ಮಾಡ್ತೀವಪ್ಪ ಅಂತ ಅಂತೇಳಿ ಅನಿಸ್ತಾ ಇರತ್ತೆ. ಇನ್ನು ವೀಡಿಯೋಗಳನ್ನು ನನಗೆ ಕಂಟಿನ್ಯೂಸ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಯಾಕೆಂದರೆ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ, ಹಬ್ಬದ ಸೀಸನ್ನು, ಸೊ ಹಾಗಾಗಿ ನಾನು ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ವೀಡಿಯೋಗಳನ್ನ ಕಂಟಿನ್ಯೂಸ್ ಮಾಡೋಕ್ಕಾಗ್ತಾ ಇಲ್ಲ. ಸಾಧ್ಯವಾದಾಗ ಫ್ರೀ ಇದ್ದಾಗ ನೋಡ್ಬಿಟ್ಟು ಮಾಡ್ತಾ ಇದ್ದೀನಿ. ಮತ್ತು ಇವತ್ತಿನ ಈ ಒಂದು ವಿಡಿಯೋ, ಪುಟ್ಟ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಹೊಸದಾಗಿ ಯಾರು ನೋಡ್ತಿದ್ದೀರಿ ಪ್ಲೀಸ್ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಬಾಯ್.